ಏನಾದರೂ ಪ್ರಶ್ನೆಗಳು?
ಸಿನಿಮಾ ಒಂದು ಹಂತಕ್ಕೆ ಒಂದು ಹತ್ತು ದಿವಸ ಶೂಟ್ ಆಯಿತು, ನಿಂತೋಯ್ತು. ಅಣ್ಣ ಬೈಟ್ಸ್ ಕೊಟ್ಟಿದ್ದ, ಏನು ಮಾಡೋದು ನೋಡಿದವರು ಇವ್ನು ಎರಡೇ ದಿವಸಕ್ಕೆ ಸಿನಿಮಾ ಟೇಕರ್ ತೊಗೊಳಲ್ಲ ಅಂದ. ಅವಾಗ ಏನೋ ಒಂದು ಹಠ ಬಂದು ಇರಲಿ ಅಂದು ಮಾರಿ, ಈ ಸಿ ಮನೆ ಹೋದ್ರೆ ಇನ್ನೊಂದು ಮನೆ ತೊಗೊಳ್ಬೋದು, ಅವ್ರ ನೆನಪಿಗೆ ಈ ಸಿನಿಮಾ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಇರುತ್ತೆ ಅಂದೇಳಿ ನಾನು ಈ ಸಿನಿಮಾ ಮಾಡಿದ್ದೀನಿ ಸರ್. ಕೋಳಿ ಫಾರಂ ಲೇಔಟು, ಬನ್ನೇರುಘಟ್ಟ ರೂಟು, ಹ್ಞೂ ಎಂಟುನೂರು ಸ್ಕ್ವೇರ್ ಫೀಟು. ಡೀಟೇಲ್ಸ್ ಬೇಕಾದ್ರೂ ಕೊಡ್ತೀನಿ. ಕಟ್ಟಿರೋದೆ. ಹ್ಞೂ ಹ್ಞೂ ಕಟ್ಟದೆ ಇರ್ತಾರೆ ಸರ್, ಗುಡ್ಸಲು ಮನೆ ಅಲ್ಲ, ಮನೆಯಲ್ಲೇ ಸರ್. ಹೌದು ಸರ್.
ಓಕೆ, ಅಷ್ಟೇನಾ ಸರ್?
ಇನ್ನೇನು ಕೇಳಬೇಕಾಗಿ ಕೇಳಿ ಸರ್. ನಮಗೆ ಭಾರಿ ಖುಷಿ ಪಟ್ಟು ಮಾಡಿ ಸಿನಿಮಾದಲ್ಲ, ಖುಷಿ ಪಟ್ಟಿನೇ ಮಾಡಿದ್ದೀನಿ. ಹೀರೋಯಿನ್ಸು ಸರ್, ಅವರು ಗೆಸ್ಟ್ ಅಪಿರನ್ನು ಒಂದು ಸಾಂಗ್ ಮಾಡಿದ್ದಾರೆ. ಇವರು ಥ್ರೋಟು ನಂದಿನಿ ಕ್ಯಾರೆಕ್ಟರ್ ಇವ್ರು ಮಾಡಿದ್ದಾರೆ. ಇನ್ನೊಬ್ರು ಇದ್ದಾರೆ. ಹಾಂ, ಮೂರು ಜನ. ಮನೆ ಒಂದು ಮೂರು ಬಾಗಿಲು ಅಂತಾರಲ್ಲ ಆ ಥರ. ಹ್ಞೂ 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 ಅಲ್ಲೊಂದು ಹೀರೋಯಿನ್ ಇದ್ದಾರೆ, ಇಲ್ಲೊಂದು ಇನ್ನೊಂದು ಹೀರೋಯಿನು ಬಂದಿಲ್ಲ, ಲೇಟ್ ಆಯಿತು ಅಂದೇಳಿ ಅಷ್ಟೇ. ನೆಕ್ಸ್ಟು ಆಡಿಯೋ ಲಾಂಚ್ ಕರೆಸ್ತೀನಿ.
ಓಕೆ, ಧನ್ಯವಾದಗಳು ಮುನಿಕೃಷ್ಣ ಅವರು. ಆಲ್ the very best, ನಿಮ್ಮ ಸಿನಿಮಾಕ್ಕೆ ಒಳ್ಳೇದಾಗಲಿ.
Thank you.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ, ಯಾಕಂದರೆ Muruga son of Kanunu ಅಷ್ಟೊಂದು ಮೆಮೊರೀಸ್ ಇದೆ. ಆ, ನನ್ನ ಮದುವೆ ಆದ ಹದಿನೈದು ದಿನದಲ್ಲಿ ಈ ಸಿನಿಮಾ ಆಫರ್ ಬಂತು, ಅವತ್ತಿಂದನೇ ಶೂಟಿಂಗ್ ಮಾಡಿದ್ದು. ಆ, ಹಳ್ಳಿ ಹುಡುಗಿಯ ಪಾತ್ರ ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ಅದು ಈ ಸಿನಿಮಾ ಮೂಲಕ ಈಡೇರಿದೆ. ಕ್ಯೂಟ್ ಆಗಿ ಲಂಗ ದಾವಣಿ ಹಾಕೊಂಡು, ಎರಡು ಜಡೆ ಹಾಕೊಂಡು, ಆ, ಒಂದು ಹೀರೋನ್ನ ಲವ್ ಮಾಡು ಅನ್ನುವಂಥ ಪೀಡಿಸುವಂಥ ಒಂದು ಪಾತ್ರ. ಬಬ್ಲಿ ಬಬ್ಲಿ ಆಗಿ ಆ, <laughs> ಚೆನ್ನಾಗಿ ಆ, ಪಾತ್ರನ ಆ, ಆ,
ಏನು ಹೇಳ್ತಾರೆ ಪಾದ್ರ ಅನ್ಪುರಲ್ಲಮ್ಮ.
ಸ- ಪಾತ್ರ ಸರಿಯಾಗಿ ಆ ಪಾತ್ರನ ತುಂಬಾ ಚೆನ್ನಾಗಿ ಡೈರೆಕ್ಟರ್ ರೂಪುರೇಷೆ ಎಲ್ಲ ಕೊಟ್ಟು ನನ್ನ ಕೈಲಿ ಆಕ್ಟ್ ಮಾಡಿಸಿದ್ರು. ಬಟ್ ಆಕ್ಟ್ ಮಾಡ್ಬೇಕಂದ್ರೆ ಇವ್ರು ತುಂಬಾ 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 ನಗಿಸ್ತಾ ಇದ್ರು. ಈಗ ಹೇಗೆ ಪಕ್ಕದಲ್ಲಿ ಕುತ್ಕೊಂಡು ನಗಿಸ್ತಿರ್ತಾರೋ ಹಾಗೆ ಕ್ಯಾಮ್ರಾ ಮುಂದೆನೂ ನಗಿಸ್ತಾನೆ ಇದ್ರು. ಆ, ಒಟ್ಟಾರೆ ಸಿನಿಮಾ ರಿಲೀಸ್ ಆಗ್ತಾ ಇರೋದು ತುಂಬಾ ಖುಷಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಬೇಕು. ಇನ್ನು ಮುಂದೆ ಕೂಡ ನಾನು ಸಿನಿಮಾಗಳನ್ನ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
Sir, ಹೇಗೆ ಅನ್ನಿಸ್ತು ಸಿನಿಮಾ ಬಗ್ಗೆ?
ಎಲ್ಲ ಎಲ್ಲ ಮಾಧ್ಯಮ ನಮಸ್ತೆ, ಎಲ್ಲ ಗಣ್ಯ ವ್ಯಕ್ತಿಗಳು ನಮಸ್ಕಾರ. ಇದರಲ್ಲಿ ನಾನು ಒಂದು ಚಿಕ್ಕ ಪಾತ್ರ ಅಂದರೆ ಮುನಿಯವರೇ ಈ ಪಾತ್ರ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ನಮ್ಮ ಡೈರೆಕ್ಟ್ರು ತುಂಬ ಅದನ್ನು ಕ್ರಿಯೇಟ್ ಮಾಡಿ, ಶೇಖ್ ರಾಜ, ಬಟ್ ಏನೇ ಮಾಡಿ ಶೇಕ್ ಮಾಡಿಕೊಂಡೇ ಡೈಲಾಗ್ ಹೇಳಬೇಕು, ಅದು ತುಂಬ ರಿಸ್ಕ್ ತೊಗೊಂಡಾಯ್ತು ನಾನು. ಸೊ ಅದನ್ನು ಮುನಿಯವ್ರು ನನಗೆ ತುಂಬ ಎಲ್ಲ ಮಾಡಲೇಬೇಕು ಅಂತ ಹೇಳಿ ಅದರಲ್ಲಿ ಫೈಟ್ ಕೂಡ ಮಾಡಿದ್ದೀನಿ. ಅದು ಶೇಕ್ ಮಾಡ್ಕೊಂಡೇ ಫೈಟ್ ಮಾಡಬೇಕು. ಸೊ ಅದನ್ನು ನಾನು ಮಾಡಿದ್ದೀನಿ. ಬಟ್ ಇದ್ರಲ್ಲಿ ಮೂರು ಫೈಟ್ ಇದೆ. ಮೂರು ಫೈಟು ರಿಸ್ಕ್ ತೊಗೊಂಡು ಮುನಿಯವ್ರು ತುಂಬ ರಿಸ್ಕ್ ತೊಗೊಂಡ್ರು. ನಾನೇ ಮಾಡೇ ಮಾಡ್ತೀನಿ, ನನಗೆ ಡೂಬ್ ಬೇಡ. ನೋಡಿದ್ರಿ ಆ್ಯಕ್ಷನ್ಸ್ ಹೆಂಗೆ ಮಾಡಿದ್ದಾರೆ ಅಂತ ನೋಡಿದ್ರಿ, ಟ್ರೈಲರ್ ನೋಡಿದ್ರಿ. ಸೊ ಅದು ತುಂಬ ಚೆನ್ನಾಗಿ ನೀಟಾಗಿ ಮಳೆ ರೈನ್ ಎಫೆಕ್ಟಲ್ಲಿ ಮಾಡಿದ್ವಿ. ಆಮೇಲೆ ಒಂದು ಇಟ್ಕೆ ಗೂಡಲ್ಲಿ ಮಾಡಿದೆ. ಈ ಥರ ಒಂದು ಡಿಫ್ರೆಂಟಾಗಿ ಮೂರು ಆ್ಯಕ್ಷನ್ಸ್ ಮಾಡಿದ್ದೀನಿ. ಸೊ ಕನ್ನಡ ಸಿನಿಮಾ ಈ ಸನ್ ಆಫ್ ಕಾನೂನು ಚೆನ್ನಾಗಿ ಓಡಲಿ, ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಚಿನ್ನಪ್ಪ ಚಿ- ಚಿನ್ನಪ್ಪಣ್ಣವ್ರಿಗೆ ನಮಸ್ಕಾರ. ನಮ್ಮ ಯಜಮಾನ್ರವರು ಇದು ಮುನಿಕೃಷ್ಣ ಅವರು ಅಭಿನಯಿಸಿದಂಥ ಮತ್ತು ನಿರ್ಮಾಪಕರಾಗಿರುವಂಥ Muruga son of Kanunu teaser ನೋಡಿದೆ, ತುಂಬ ಚೆನ್ನಾಗಿದೆ. ತುಂಬ ಟ್ರೈಲರು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಆ್ಯಕ್ಟಿಂಗ್ ಅಂತೂ ಇದು ಫೈಟ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾನು ಚೆನ್ನಾಗಿ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ. ಇವ್ರಿಗೂ ಮತ್ತು ಚಿತ್ರತಂಡದವರು ಎಲ್ರಿಗೂ ಒಳ್ಳೇದಾಗಲಿ, ಸಿನಿಮಾ ಸಕ್ಸಸ್ ಆಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ಗಣ್ಯ ವ್ಯಕ್ತಿಗಳಾದ ನಮ್ಮ ಚನ್ನಣ್ಣನವರಿಗೆ ಮತ್ತು ಉಮೇಶ್ ಬಣಕರ್ ಅವರಿಗೆ, ಪ್ರೇಮ ಮೇಡಮ್ಗೆ, ನಮ್ಮ ಮುನಿಕೃಷ್ಣ ಅವರಿಗೆ, ನಮ್ಮ ವಿಜಯ್ ಪ್ರವೀಣ್ ಅವರಿಗೆ, ಡೈರೆಕ್ಟ್ರಿಗೆ ಹಾಗೂ ನಮ್ಮ ಗೌರವ ವೆಂಕಟೇಶ್ ಅವರಿಗೆ ಎಲ್ಲರಿಗೂ ಸಹ ನಮಸ್ಕಾರ. ಮೀಡಿಯಾದವರಿಗೆ, ಚಾನಲ್ನವರಿಗೆ ಹಾಗೂ ಆ, ನಮ್ಮ ಇಲ್ಲಿ ಬಂದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಕೂಡ ನಮಸ್ಕಾರಗಳನ್ನ ಹೇಳ್ತಾ, ಈ ಸಣ್ಣ ಮುರುಘಾ ಸನ್ ಆಫ್ ಕಾನೂನು ಅನ್ನೋ ಸಿನಿಮಾದಲ್ಲಿ ನನಗೊಂದು ಪಾತ್ರ ಕೊಟ್ಟರು ಮುನಿಕೃಷ್ಣ ಅವರು ಹಾಗೂ ನಮ್ಮ ಥ್ರಿಲ್ಲರ್ ಮಂಜು ಸರ್ ಆಗ್ಬೋದು, ಮತ್ತು ಶೋಭರಾ ಶೋಭರಾ ಸರ್ ಆಗ್ಬೋದು, ಗೌರವ ವೆಂಕಟೇಶ್ವರ್ ಆಗ್ಬೋದು, ಎಲ್ಲರ ಜೊತೆ ಒಂದು ಒಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ ನಾನು. ಇದು ಫಸ್ಟ್ ನಾನು ಹೀರೋ ಆಗಿ ಪಾತ್ರ ನಿರ್ವಹಿಸ್ತಿದ್ದೆ. ಸೊ ಇದರಲ್ಲಿ ವಿಲನ್ ಆಗಿ ಒಂದು ಪಾತ್ರ ನಿರ್ವಹಿಸಿದ್ದೀನಿ. ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸಿನಿಮಾ ನೋಡಿ ನೀವೇ ಹೇಳಬೇಕು. ಮುರುಘಾ ಸನ್ ಆಫ್ ಕಾನೂನಿಗೆ ಶುಭವಾಗಲಿ ಅಂತೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ವೇದಿಕೆ ಮೇಲೆ ಇರುವ ಎಲ್ಲ ನಮ್ಮ ಕಲಾ ಬಾಂಧವರಿಗೆ ಹಾಗೂ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ ನಿಮ್ಮೆಲ್ಲರ ಉಮೇಶನ ನಮಸ್ಕಾರಗಳು. ಇವತ್ತು ಭಾಳ ಖುಷಿ ಆಗ್ತಿದೆ ನನಗೆ. ಯಾಕೆ ಅಂತಂದರೆ ಈ ಇವತ್ತು ಎಲ್ಲ ಕೆಲವರು ನಮ್ಮ ಹಳೆ ನಮ್ಮ ಜೊತೆಲಿ ಭಾಳ ವರ್ಷ ವರ್ಕ್ ಮಾಡಿದವರು ಭಾಳ ವರ್ಷ ನೋಡಿರಲಿಲ್ಲ, ಇವತ್ತೆಲ್ಲ ನೋಡ್ದಂಗೆ ಆಯಿತು. ನಮ್ಮ ಕೌರವ ವೆಂಕಟೇಶ ಇರ್ಬೋದು, ನಮ್ಮ ಪ್ರೇಮ ಅವರು ಇರ್ಬೋದು, ಚಿನ್ನಣ್ಣವ್ರು ನಾವೆಲ್ಲ ಆಗಾಗ ಭೇಟಿ ಆಗ್ತಿರ್ತೀವಿ, ಉಮೇಶ್ ಬಣಕಾರ್ ಅವ್ರು ನಾವು ಆಗ್ತಿರ್ತೀವಿ.
ಇವರೆಲ್ಲ ಮತ್ತೆ ಅಣ್ಣಯ್ಯ, ಇವರೆಲ್ಲ ನಮಗೆ ಬಹಳ ಆಗಿನ ಆಗಿನ ಒಂದು ಕಷ್ಟ ಕಾಲದಲ್ಲಿ ಜೊತೆಲೇ ಇದ್ದವರು ನಾವೆಲ್ಲ ಸಿನಿಮಾ ರಂಗದಲ್ಲಿ. ಇವರೆಲ್ಲ ಸೇರಿದ್ದೀವಿ ನಾವು, ಭಾಳ ಸಂತೋಷ ಆಯಿತು. ಮತ್ತು ಇನ್ನು ಇವರ ನಮ್ಮ ಮುನಿಕೃಷ್ಣನ ಬಗ್ಗೆ ಹೇಳಬೇಕು ಅಂತಂದರೆ, ನಮ್ದು ಯಾವತ್ತು ಮೊದಲಿಂದ ಅಷ್ಟೇ, ಹಸ್ದಾಗ ಪಂಚಭಕ್ಷ ಪರಮಾನ್ನ ಕೇಳಲ್ಲ, ಏನಿಲ್ಲ. ಒಂದು ಚಿತ್ರಾನ್ನ ಕೊಟ್ಟರೆ ತಿಂದು ಬಿಡ್ತೀನಿ ನಾನು, ಸಿನಿಮಾದಲ್ಲಿ ಆಗಲಿ ಹೊರಗಡೆ ಆಗಲಿ. ಅದೇ ಥರ ಯಾವುದೇ ಚಿತ್ರ ಆಗಲಿ ಏನು ಪಾತ್ರ ಏನು ಅಂತ ಕೇಳಲ್ಲ, ಕೊಟ್ಟಷ್ಟು ಮಾಡಿಬಿಡ್ತೀನಿ ನಾನು. ಇದು ನನ್ನ ಸ್ವಭಾವ ಮೊದಲಿಂದ. ಸುಮಾರು ಎಂಟುನೂರು ಒಂಬೈನೂರು ಮೇಲೆ ಆಗಿರಬೇಕು ಮೊದಲಿಂದ ನನ್ನ ಸ್ವಭಾವನೇ ಆಗಿರ್ತಾರೆ. ನಮ್ಮ ಮೀಸೆ ಮೂರ್ತಿ ಇದ್ದಾನೆ, ಅವನು ಈ ಪಿಕ್ಚರ್ಗೆ ಒಂದು ಹೇಳಿದಾಗ ನಾನು ಯಾವ ಏನು ಹೊಸಬರು ಅಂದಾಗ ನಾವು ಆಯ್ತು, ಹೊಸಬರಾದ್ರೇನು ಹಳಬಾದ್ರೇನು ಕ್ಯಾಮ್ರಾ ಕಲೆ ಎಲ್ಲ ಒಂದೇ ತಾನೇ ಅಂತ ಹೊರಟೆ. ಫಸ್ಟು ಮುನಿಕೃಷ್ಣ ಅವ್ರು ನೋಡಿದೆ, ಗೊತ್ತಾಯಿತು ಇದು ಯಾರಪ್ಪ ಇದು, ಯಾರೋ ಫೈಟರ್ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ ಅಂದ್ಬಿಟ್ಟು. ಏನಪ್ಪ ಇಲ್ಲ ಸರ್ ಅವರೇ ಹೀರೋ ಪಾಡು. ಏನು ಹೀರೋ, ಏನಪ್ಪ ಹಿಂಗಿದಲ್ಲ ಮನುಷ್ಯ ಅಂತ ತಿಳ್ಕೊಂಡೆ. ಹಾಂ, ಭಯಪಟ್ಟು ಬೇರೆ ಮೀಸೆ ಬೇರೆ ಬಿಟ್ಬಿಟ್ಟಿದ್ದಾರೆ. ಇನ್ನೇನು ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರೆ ನಮ್ಮದು ನಡಗಡ ಮುರಿದ್ಬಿಟ್ಟು ಅಂದ್ಬಿಟ್ಟು ಹೆದರಿಕೆ ಆಯಿತು. ಆದರೂ ಸ್ವಲ್ಪ ಮೆತ್ತಿಗೆ ಮೆತ್ತಿಗೆ ಬಂದಂತೆ ಪಾಪ ಆ ಬರ್ತಾ ಬರ್ತಾ ಅವ್ರು ಭಾಳ ವಿನಯ ನೋಡ್ಬಿಟ್ಟು ನಮಗೆ ಅಯ್ಯೋ ನಾನೇ ತಪ್ಪು ತಿಳ್ಕೊಂಡಿದ್ದಪ್ಪ ಅಂತ. ಆದರೆ ಆ ಟೀಸರ್ ನೋಡಿದಾಗ ನಿಜವಾಗ್ಲೂ ಆ ಕಲೆ ಸರಸ್ವತಿ ಅದು ಎಲ್ಲೆಲ್ಲಿರ್ತಾಳೋ ತಾಯಿ ಗೊತ್ತಾಗೋದಿಲ್ಲ ನನಗೆ. ಇವರು ಇಷ್ಟರ ಮಟ್ಟಿಗೆ ಅಭಿನಯ ಮಾಡ್ತಾರೆ ಅಂದರೆ ನನ್ನ ನಂಬಿಕೆ ಆಗಲ್ಲ. ಕೆಲವು ಆ್ಯಂಗಲಲ್ಲಿ ಹಿಂಗೆ ನಡ್ಕೊಂಬರ್ಬೇಕಾದ್ರೆ ನಮ್ಮ ರಜನಿಕಾಂತ್ ನೋಡ್ದಂಗೆ ಆಗತ್ತೆ. ಖಂಡಿತ ಇದು ನನ್ನ ನನ್ನ ಮನಸ್ಸು ಬಂದಿದ್ದು. ಮತ್ತು ಈ ಚಿತ್ರ ಮಾಡಬೇಕಾದ್ರೆ ಮನೆ ಮಾರಿದಂತ ಅವತ್ತು ಹೇಳಿದರು, ಇವತ್ತು ಹೇಳ್ತಿದ್ದಾರೆ. ನಾನು ಹೇಳ್ತೀನಿ, ಅಪ್ಪು ಅವರ ಆಶೀರ್ವಾದ ಅವ್ರಿಗಿದ್ದೇ ಇದೆ, ಮತ್ತು ನಮ್ಮ ಚಿನ್ನೇಗೌಡರು ಎಲ್ಲ ಹಿರಿಯರ ಆಶೀರ್ವಾದ ಇದ್ದೇ ಇದೆ. ಈ ಚಿತ್ರ ಬಿಡುಗಡೆ ಆದಮೇಲೆ ಮತ್ತೆ ಮನೆ ಒಂದು ಕೊಂಡ್ಕೊಳ್ತೀರಾ, ಇನ್ನೊಂದು ಮನೆ ಕಟ್ಟಿ ತೊಗೊಳ್ತೀರಾ ಬಿಡಿ, ಒಳ್ಳೇದಾಗತ್ತೆ ನಿಮಗೆ. ಯಾಕೆಂತಂದರೆ ಇವತ್ತೆಲ್ಲ ಚಿತ್ರರಂಗ ಯಾವ ರೀತಿಯಾಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತು, ನಾವು ಭೇಟಿ ಹೇಳೋದು ಪ್ರಯೋಜನ ಇಲ್ಲ, ಅದು ಪಾರದರ್ಶಕವಾಗಿ ಎಲ್ಲರಿಗೂ ಗೊತ್ತಾಗುತ್ತೆ ಚಿತ್ರರಂಗ ಆಗಿದೆ. ಆದರೆ ಚಿತ್ರರಂಗದಲ್ಲಿ ಇಲ್ಲಿವರೆಗೂ ಎಲ್ಲ ಕಲಾವಿದರನ್ನಾಗಲಿ ತಾಂತ್ರಿಕರನ್ನಾಗಲಿ ಬೆಳೆಸೋರು ಯಾರು, ಅನ್ನ ಹಾಕೋರು ಯಾರು? ನಿರ್ಮಾಪಕರು. ನಿರ್ಮಾಪಕರು ಅವರು ಚೆನ್ನಾಗಿದ್ದರೆ ಅವರು ಕರೆದು ನಮಗೆ ಕೆಲಸ ಕೊಟ್ಟರೆ ತಾನೇ ನಾವೊಂದು ಚೆನ್ನಾಗಿರ್ಬೇಕಾರೆ. ಅಂಥದ್ರಲ್ಲಿ ನಮಗೂ ಕರೆದು ಕೆಲಸ ಕೊಟ್ಟಿದ್ದಾರೆ. ಆ ಪರಮಾತ್ಮ ಅವರಿಗೆ ಒಳ್ಳೇದು ಮಾಡಬೇಕು. ನನಗೆ ಅವ ನಾನು ಹೇಳ್ತೀನಿ, ಅವರಿಗೆ ಖಂಡಿತ ಒಳ್ಳೇದು ಮಾಡ್ತಾನೆ. ಅವ್ರನ್ನ ದೇವ್ರ ಕೈ ಬಿಡೋದಿಲ್ಲ, ದೇವ್ರ ಕೈ ಬಿಡೋದಿಲ್ಲ ಅದು. ಆಮೇಲೆ ನಮ್ಮ ಡೈರೆಕ್ಟರ್ ಬಗ್ಗೆ ಅವರು ವಿಜಯ್ ಪ್ರವೀಣ್ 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 ಅವರು ಅವರು ಅಷ್ಟೇ. ನಾನು ಅಲ್ಲಿ ಹೋದಾಗ ನನಗೊಂದು ಸೇಟು ಪಾತ್ರ ಮಾಡ್ತಿದ್ದರಲ್ಲಿ ಮಾಡಿದ್ದೀನಿ ಕಾಮಿಡಿ. ನೋಡಿದಾಗ ಸರಿ ಸ್ವಲ್ಪ ಆ ಹಾಸ್ಯನ ಚೆನ್ನಾಗಿ ನಾನು ಮಾಡಿದ್ರು ಅನ್ನೋದಕ್ಕಿಂತ ಅವ್ರು ಚೆನ್ನಾಗಿ ಮಾಡಿಸಿದ್ರು, ಅವ್ರು ಮಾಡಿಸಿದ್ರು. ಅಷ್ಟೇ ಅಲ್ಲ, ಮೊನ್ನೆ ಈಗ ಒಂದು ವಾರದ ಕೆಳಗೆ, ಒಂದು ವಾರದಲ್ಲಿ ನಾಲ್ಕೈದು ದಿವಸ ಆಗಿರ್ಬೋದು, ಅವರ ಇನ್ನೊಂದು ಚಿತ್ರಕ್ಕೆ ನನಗೊಂದು ಸ್ವಾಮಿ ಪಾತ್ರ ಮಾಡಿಸಿದ್ರು. ಸ್ವಾಮಿ ಪಾತ್ರ ಮಾಡಿಸಿದ್ರು. ನಿಜವಲ್ಲ ಅವರಿಗೆ ಒಂದು ಕ್ರಿಯೆ, ಯಾವತ್ತು ಕ್ರಿಯೇಟಿವಿಟಿ ಇರಬೇಕು ನಿರ್ಮಾ ನಿರ್ದೇಶಕರಿಗೆ. ಆ ಕ್ರಿಯೇಟಿವಿಟಿ ಒಂದೊಂದು ಪಾತ್ರ ವಿಭಿನ್ನವಾಗಿರುತ್ತೆ ನೋಡಿ, ಯಾವುದೇ ಪಾತ್ರ ತಗೊಂಡು ವಿಭಿನ್ನವಾಗಿರುತ್ತೆ ನೋಡಿ. ಆಯಾ ಪಾತ್ರಕ್ಕೆ ಏನೇನು ಇರುತ್ತೆ, ಒಂದು ನೇಟಿವ್ ಯಾವುದು ಯಾವುದು ಒಂದು ಏನೋ ಒಂದು ಮ್ಯಾನರಿಸಮ್ ಏನೋ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಕಥೆನ ಹೇಗೆ ಇದು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದ್ದಾರೆ ಪ್ರವೀಣ್ ಅವರಿಗೆ. ನನಗೆ ಒಂದು ಸ್ವಾಮಿ ಪಾತ್ರ ಕೊಟ್ಟರು, ಒಂದು ಸೀನು ನನಗೆ ಖುಷಿಯಾಯಿತು. ಯಾಕಂದರೆ ಅಷ್ಟರ ಮಟ್ಟಿಗೆ ಹಾಸ್ಯ ಅಷ್ಟು ಚೆನ್ನಾಗಿ ಬಂದಿದೆ. ನಾಯಕಿ ಜೊತೆಗೆ ನಮ್ಮದೊಂದು ದೃಶ್ಯ ಇದೆ, ಬಹಳ ಖುಷಿಯಾಯಿತು ನನಗೆ. ಆ ಭಗವಂತ ಅವರಿಗೆ ಅವರ ಪ್ರತಿಭೆಗೆ ಇನ್ನೂ ಒಳ್ಳೊಳ್ಳೆ ಪುರಸ್ಕಾರಗಳು ಸಿಗುತ್ತೆ, ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಈ ಚಿತ್ರ ಬಿಡುಗಡೆ ಆದಮೇಲೆ ಅವ್ರಿಗೂ ಸಹ ಒಳ್ಳೆಯ ಹೆಸರು ಬರುತ್ತೆ. ಮತ್ತು ನಾನು ಇನ್ನೇನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಬಲ್ಲವರೆಲ್ಲ ಹೇಳಿದ್ದಾರೆ ಚೆನ್ನಾಗಾಗಲಿ ಅಂತ. ನಮ್ಮ ಹಾರೈಕೆಯೂ ಅಷ್ಟೇ. ಇವತ್ತು ಅವತ್ತಿಂದ ಇವತ್ತವರೆಗೂ ಯಾರು ನಮಗೆ ಊಟ ಹಾಕ್ತಾ ಕೆಲಸ ಕೊಡ್ತಾರೋ ನಿರ್ಮಾಪಕರು, ನಿರ್ದೇಶಕರು, ಅವರೆಲ್ಲ ಚೆನ್ನಾಗಿರಬೇಕು, ಚೆನ್ನಾಗಿರಬೇಕು, ಚೆನ್ನಾಗಿರ್ತಾರೆ. ಹಾಗೆ ನಮ್ಮ ಮುನಿಕೃಷ್ಣ ಖಂಡಿತವಾಗೂ ಈ ಒಂದು ಯುದ್ಧದಲ್ಲಿ ಗೆಲ್ತಾರೆ, ಒಳ್ಳೆಯದಾಗುತ್ತೆ. ಭಗವಂತ ಅವರೆಲ್ಲ ಪ್ರಯತ್ನಗಳಿಗೂ ಒಳ್ಳೇದು ಮಾಡಲಿ. ಆ ತಾಯಿ ಸರಸ್ವತಿ ಅವ್ರ ಕೈ ಹಿಡೀಲಿ, ಸರಸ್ವತಿ ಜೊತೆಗೆ ಲಕ್ಷ್ಮೀ ಕೈ ಹಿಡೀಲಿ. ಭಗವಂತ ಒಳ್ಳೇದು ಮಾಡಲಿ. ಜೈ ಕರ್ನಾಟಕ ಮಾತೆ.